ಕೂಗೋ ಕೋಳಿಗೆ ಖಾರ ಮಸಾಲೆ, ಖಾರ ಮಸಾಲೆ, ಮೇಯೋ ಮೇಕೆಗೆ ಮಿರ್ಚಿ ಮಸಾಲೆ, ಮಿರ್ಚಿ ಮಸಾಲೆ. ತುಂಡು ಇದ್ದರೆ ಗುಂಡು ಒಳಗೆ ಹೋಗೋದು, ಗುಂಡು ಇದ್ದರೆ ತುಂಡು ನಾಲ್ಗೆಗೆ ಹತ್ತೋದು. ಗುಂಡಣ್ಣ ಗುಂಡಣ್ಣ ತುಂಬ ತುಂಬ ಚಂಡಣ್ಣ, ಕೂಗೋ ಕೋಳಿಗೆ ಖಾರ ಮಸಾಲೆ.
ಶಾಂತಕ್ಕ, ನಿನ್ನ ಸೊಸಿ ನನಗೆ ಟೀ ಕುಡಿ ಬಾ ಅಂತ ಕರಿತಾ ಇದ್ದಾಳೆ, ಟೇಸ್ಟ್ ನೋಡ್ಬೇಕಂತೆ. ನಾ ಎಲ್ಲ ಕೇಳಿಸ್ಕೊಂಡೆ ಗೊತ್ತಾ?
ಇವ್ರಿಗೆ ಬೇರೆ ಪುಕ್ಷಟಿ ಚಾ ಮಾಡ್ಕೊಡ್ಬೇಕೇನೋ.
ಏನೂ ಇಲ್ಲ ಪಾರಕ್ಕ, ನನ್ನ ಸೊಸಿದು ಗೊತ್ತಿದೆಯಲ್ಲ ನಿನಗೆ. ಬಾ ಪಾರಕ್ಕ, ಟೀ ಕುಡಿ ಬಾ ನೀನು. ಶಾಂತಕ್ಕ, ನನಗೆ ಟೀ ಕುಡಿಯೋಕೆ ಕರೆಯಲ್ವಾ? ಬನ್ನಿ ಇಬ್ಬರು ಟೀ ಕುಡಿವಂತ್ರಿ. ಹೌದು, ಇಬ್ಬರು ಇಷ್ಟು ಬೆಳಗ್ಗೆ ಬೆಳಗ್ಗೆ ಎಲ್ಲಿ ಹೋಗಿದ್ರಿ? ಏನೂ ಇಲ್ಲ ಶಾಂತಕ್ಕ, ಮನೇಲಿ ಕುಂತು ಕುಂತು ಮೈ ಜಿಡ್ಡು ಕಟ್ಟಿಬಿಟ್ಟಿದೆ. ಅದಕ್ಕೆ ಬೆಳಗ್ಗೆದ್ದು ಸ್ವಲ್ಪ ವಾಕ್ ಮಾಡೋಣ ಅಂತ ನಾನು ಪಾರಕ್ಕ ಹೋಗಿದ್ವಿ. ಹೌದೇನೇ ಗಿರ್ಜಿ, ಮತ್ತು ನನ್ನ ಕರಿಬೇಕಲ್ವೇನೆ, ನಾನು ಬರ್ತಿದ್ದೆ.
ಅಲ್ರಿ ಪಾರಕ್ಕರ ಗಿರ್ಜಕ್ಕರ, ನನ್ನ ಹೆಂಡತಿನೂ ಕರ್ಕೊಂಡು ಹೋಗ್ಬಾರ್ದನ್ರಿ? ಮೊದಲೇ ಮನೇಲಿ ಕುಂತು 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 ದೊಡ್ಡ ಆನಿ ಮರಿಗತೆ ಆಗ್ಬಿಟ್ಟಿದ್ದಾಳೆ.
ಏನಂದ್ರಿ ನಾನು?
ಏನೂ ಇಲ್ಲ ಕಣೆ, ಕುಂತು ಕುಂತು ಮೈ ಬರ್ತಾ ಇದೆಯಲ್ಲ, ಅದಕ್ಕೆ ನಿನ್ನೂ ಕರ್ಕೊಂಡು ಹೋಗ್ಬೇಕಿಲ್ಲ ವಾಕಿಂಗ್ಗೆ ಅಂತ ಪಾರಕ್ಕರಿಗೆ ಗಿರ್ಜಕ್ಕಿಗೆ ಹೇಳ್ತಿದ್ದೆ ಕಣೆ.
ಓ, ಹಾಗೆ ಹೇಳಿದ್ರಾ? ಬೇರೆ ಅರ್ಥದಲ್ಲಿ ಹೇಳಿದರೆ ನಿಮ್ಮನ್ನೇ ಚಟ್ನಿನೇ ಮಾಡಿಬಿಡುವೆ.
ಶಾಂತು, ನಾ ಸ್ವಲ್ಪ ಹೊಲದ ಕಡೆ ಹೋಗಿ ಬರ್ತೀನಿ ಕಣೆ, ನಿನ್ನ ಸಣ್ಣ ಮಗನ ಕಳಿಸ್ಕೊಡು ಹೊಲದ ಕಡೆ.
ಸರಿ ಆಯ್ತು ರೀ, ಕಳಿಸ್ತೀನಿ. ಬರ್ರೇ ಪಾರಕ್ಕ ಗಿರ್ಜಕ್ಕ, ಬನ್ನಿ ಕುತ್ಕೋ ಬನ್ನಿ. ಕುತ್ಕೊಳಕ್ಕೆಲ್ಲ ಐತವ ಟೈಮು? ನಿನಗರ ಸೊಸೆಯರು ಇಬ್ಬರು ಅದಾರೆ, ಮಾಡಿಕೊಡ್ತಾರೆ. ನಮಗೆ ಯಾರು ಮಾಡಿಕೊಡ್ಬೇಕು? ಕೆಲಸ ಭಾಳ ಅದಾವು. ಹೌದು ಶಾಂತಕ್ಕ, ಇವತ್ತು ನಾಷ್ಟ ಏನು ಮಾಡ್ತೀರಿ? ಇವತ್ತು ನಮ್ಮ ಮನೇಲಿ ಉಪ್ಪಿಟ್ಟು ಮಾಡ್ತಾ ಇದ್ದಾಳೆ ನನ್ನ ಸೊಸೆ. ನಿಮ್ಮ ಮನೇಲಿ ಏನು ಗಿರ್ಜಕ್ಕ ನಾಷ್ಟ? ಶಾಂತಕ್ಕ, ಇವತ್ತು ನಮ್ಮ ಮನೇಲಿ ದೋಸೆ. ಪಾರಕ್ಕ, ನಿಮ್ಮ ಮನೇಲೇನು? ನಮ್ಮ ಮನೇಲಿ ಚಿತ್ರಾನ್ನ. ಸರಿ ಶಾಂತಕ್ಕ, ಕೆಲಸ ತುಂಬ ಅದಾವು, ನಾವು ಹೋಗ್ತೇವೆ. ತ್ರಿಪುರ ಸುಂದರಿಯರು ಹೆಂಗೆ ಹೋಗ್ತಾರೆ ನೋಡು, ಒಬ್ಬಳ ಮನೇಲಿ ಚಿತ್ರಾನ್ನ ಅಂತೆ, ಒಬ್ಬಳ ಮನೇಲಿ ದೋಸೆ ಅಂತೆ. ದಿಮಾಕ್ ಮಾಡ್ತಾರೆ ದಿಮಾಕ್ನ. ಅದೇ ಚಿತ್ರಾನ್ನ ತಂಗಳನ್ನ ಇದನ್ನೇ ತಿಂತಿರ್ತಾರೆ. ಅದಕ್ಕೇ ನಾನು ಉಪ್ಪಿಟ್ಟು ಅಂದೆ. ನಮ್ಮ ಮನೇಲಿ ಉಪ್ಪಿಟ್ಟು ಅಲ್ಲದೆ ಬೇರೆ ಏನಾದರೂ ಹೇಳಿದರೆ ಇಲ್ಲೇ ಟೆಂಟ್ ಹುಡೋರು ನಾಷ್ಟಕ್ಕೆ. ಲೇ ಲಕ್ಷ್ಮಣ, ಲಕ್ಷ್ಮಣ, ಎದ್ದು ಬಾರೋ.
ಹ್ಞೂ ಹೇಳ್ಬೇ.
ಅಲ್ಲೋ ಲಕ್ಷ್ಮಣ, ಇನ್ನೂ ಮಲಗಿದ್ದೇನೋ? ನಿಮ್ಮಪ್ಪ ಹೊಲಕ್ಕೆ ಕರ್ದ ನೋಡು, ಹೋಗು.
ಇವಾಗ ಹೊಲಕ್ಕೆ ಹೋಗ್ಬೇಕನ್ಬೇ, ನಾನು ಇನ್ನೂ ಸ್ವಲ್ಪ ಮಲ್ಕೋಬೇಕಾಗಿತ್ತು.
ಲೋ ಲಕ್ಷ್ಮಣ, ಆಮೇಲೆ ಮಲಗುವಂತಿ, ನಿಮ್ಮಪ್ಪ ಒಬ್ಬನೇ ಕೆಲಸ ಮಾಡ್ತಾ ಇದ್ದಾನೆ ಹೊಲದಲ್ಲಿ, ಹೋಗು.
ಆಯ್ತು ಬಿಡುಬೇ, ಚಾ ಕುಡಿದು ಹೋಗ್ತೀನಿ.
ಸುಸು ಸುಸು ರೀ, ಎಷ್ಟು ಸತಿ ಹೇಳ್ಬೇಕ್ರಿ ನಿಮಗೆ ನಿಮ್ಮಮ್ಮನಿಗೆ ನನ್ನ ಹೆಸರು ಸುಸು ಅಲ್ಲ, ಸುಷ್ಮಾ ಅಂತ. ಆಯ್ತು ಬಿಡೇ ನನ್ನ ಪ್ರೀತಿಯ ಸುಷ್ಮಾ, ಒಂದು ಕಪ್ ಟೀ ಕೊಡು, ಬೇಗ ಸ್ನಾನ ಮಾಡ್ಕೊತೀನಿ, ಅಡುಗೆ ಮಾಡು, ಹೊಲಕ್ಕೆ ಹೋಗ್ಬೇಕು. ನೀನು ಬರ್ತೀಯೇನೆ ಹೊಲಕ್ಕೆ? ನಾನು ಹೊಲಕ್ಕೆ ಬರೋದ ಇಲ್ಲಪ್ಪ, ನನ್ನ ಸ್ಕಿನ್ ಎಲ್ಲ ಹಾಳಾಗ್ಬಿಡುತ್ತೆ. ಹೌದಪ್ಪ, ನೀನು ಒಬ್ಬಳೇ ಮನುಷ್ಯಳು, ನಾವೆಲ್ಲರೂ ಮನುಷ್ಯರೇ ಅಲ್ಲ. ಸರಿ ಆಯಿತು, ನಾನು ನಾಷ್ಟ ಮಾಡಬೇಕು, ಬೇಗ ಬೇಗ ನಾಷ್ಟ ರೆಡಿ ಮಾಡು, ನಾನು ಸ್ನಾನ ಮಾಡ್ಕೊಂಡು ಬರ್ತೀನಿ. ಸರಿ ರೀ ಆಯಿತು, ರೊಟ್ಟಿ ಮಾಡ್ತೀನಿ. ಮಾವ ನಾಷ್ಟ ಮಾಡ್ಕೊಂಡು ಹೋಗಿಲ್ಲ, ಅವ್ರಿಗೇನು ರೊಟ್ಟಿ ಕಟ್ಲೋ ಏನೋ ನಾಷ್ಟಾನೇ ಕಟ್ಬಿಟ್ಲು? ಸರಿ ಆಯಿತು, ನಾನು ಸ್ನಾನಕ್ಕೆ ಹೋಗಿ ಬರ್ತೀನಿ. ಅಲ್ರಿ, ಮಧ್ಯಾಹ್ನ ಊಟಕ್ಕೇನೋ ರೊಟ್ಟಿ ಮಾಡ್ತೀನಿ, ರಾತ್ರಿ ಊಟಕ್ಕೆ ಏನಾದರೂ ನಾನ್ ವೆಜ್ ಏನಾದರೂ ತರ್ತೀರೋ ಏನೋ? ಮತ್ತೆ ನಿನ್ನೆ ಹೇಳಿದ್ರಲ್ಲ ನೀವು. ನೆನಪಿದೆ ಕಣೆ, ನಮ್ಮ ಮನೇಲಿ ಕೋಳಿ ಇದಾವಲ್ಲ, ಅದನ್ನೇ ಕಟ್ ಮಾಡಿಸ್ಕೊಂಡು ಬಂದ್ಬಿಡ್ತೀನಿ. ಕೋಳಿನ ಏಕೆ, ಮೇಕೆ ಇಲ್ವಾ? ಮೇಕೆ ಕೋಳಿ ಎರಡನ್ನೂ ಕೊಯ್ಸ್ಕೊಂಬರ್ತೀನಿ, ಚೆನ್ನಾಗಿ ಅಡುಗೆ ಮಾಡು, ಊಟ ಮಾಡೋಣ. ಅಣ್ಣ ಎದ್ದಿದಾನೋ ಇಲ್ವೋ? ಎದ್ದಿರ್ಬೇಕ್ರಿ, ನನಗೆ ಗೊತ್ತಿಲ್ಲ. ಸರಿ, ಮಸಾಲೆ ರೆಡಿ ಮಾಡ್ಕೋ, ಸಾಯಂಕಾಲ ಒಂದು ಕೋಳಿ ಕುರಿನ ಕಟ್ ಮಾಡಿಸ್ಕೊಂಬರ್ತೀನಿ, ಚೆನ್ನಾಗಿ ಅಡುಗೆ ಮಾಡಬೇಕು ಆಯಿತಾ? ಬೆರಳು ಕಚ್ಕೊಂಡು ತಿನ್ನಬೇಕು ಅಂತ ಅಡುಗೆ ಮಾಡ್ಬೇಕು ನೀನು. ಏನು ಬೆರಳು ಕಚ್ಚಿ ತಿನ್ಬೇಕಾ? ಕೂಗೋ ಕೋಳಿಗೆ ಖಾರ ಮಸಾಲೆ, ಖಾರ ಮಸಾಲೆ, ಮೇಯೋ ಮೇಕೆಗೆ ಮಿರ್ಚಿ ಮಸಾಲೆ, ಮಿರ್ಚಿ ಮಸಾಲೆ, ತುಂಡು ಇದ್ದರೆ ಗುಂಡು ಒಳಗೆ ಹೋಗೋದು, ಗುಂಡು ಇದ್ದರೆ ತುಂಡು ನಾಲ್ಗೆಗೆ ಹತ್ತೋದು, ಗುಂಡಣ್ಣ ಗುಂಡಣ್ಣ ತುಂಬ ತುಂಬ ಚಂಡಣ್ಣ, ಕೂಗೋ ಕೋಳಿಗೆ ಖಾರ ಮಸಾಲೆ. ಏನೇ ತುಂಡಿನ ಜೊತೆ ಗುಂಡು ಬೇಕಾ ನಿನಗೆ? ನಿನ್ನ ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದಲ್ಲಿ please like and subscribe my channel, please please friends.